ಸೊ ಈಗ ಸಿಪ್ ತೆಗೆದ್ಬಿಡ್ತೀನಿ. ಈ ರೀತಿ ಕೈಯಲ್ಲಾದರೂ ತೆಗಿಬೋದು, ಲೈಕ್ ಇಲ್ಲ ನಾವು ಊಮ್ ಯೂಸ್ ಮಾಡ್ತೀವಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಒಂದು ವಿಡಿಯೋ ಹಾಕಿದ್ದೆ, ಸಿಕ್ಸ್ಟಿ ಡೇಸ್ ಚಾಲೆಂಜ್ ತಗೊಳ್ಳಿ ಅಂತ. ಅಂದರೆ ಯಾವ ರೀತಿ ಹೇರ್ ಕೇರ್ ರೂಟೀನ್ ಮಾಡೋದ್ರಿಂದ ಒಂದು ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಜೊತೆಗೆ ಹೊಸ ಹೇರು ಗ್ರೋ ಆಗುತ್ತೆ ಅಂತ. ಸೊ ನಾನೇನು ಫಾಲೋ ಮಾಡ್ತೀನಿ ಅದ್ರ ಬಗ್ಗೆ ಮಾತ್ರ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಆ್ಯಂಡ್ ನಾವು hair care routine and hair packs, hair oil ಅದರಿಂದನೇ ಹೇರ್ಸ್ ಬರುತ್ತೆ ಅಂತ ಹೇಳೋದಾದರೆ ತಪ್ಪಾಗುತ್ತೆ. ಅದಕ್ಕೆ ಪ್ರಾಪರ್ ಆದ ರೋಟೀನ್ ಆಗಲಿ ಅಥವಾ ಹೆಲ್ದಿ ಫುಡ್ ಆಗಲಿ, ವಾಟರ್ ಇಂಟೇಕ್ ಆಗಲಿ, ಅಥವಾ ನಮಗೆ ಯಾವುದಾದ್ರೂ ಸಪ್ಲಿಮೆಂಟ್ಸ್ ಅಂದರೆ ವೈಟಮಿನ್ಸು, ಸೊ ಅದರಲ್ಲಿ ಏನಾದರೂ ನಮಗೆ ಕೊರತೆ ಇದ್ದರೆ, ಅಂದರೆ ಕಡಿಮೆ ಆಗ್ತಾಯಿದ್ರೆ ಅವಾಗೂ ಕೂಡ ಹೇರ್ ಲಾಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನಾನು ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ, ವಿಡಿಯೋ ಶೂಟ್ ಮಾಡಿಕೊಂಡು ಮಾತಾಡ್ತೀನಿ, ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟು ನಾವು ಈಗ ಹೇರ್ ಪ್ಯಾಕ್ಸ್ನ ಅಪ್ಲೈ ಮಾಡ್ಕೊಬಿಡ್ತೀನಿ ನಾನು. ಅಂದರೆ ನಾನು ಯಾವುದು ಈಗ ಹೇರ್ ಪ್ಯಾಕ್ಸ್ ಅಪ್ಲೈ ಮಾಡ್ತೀನಿ ಅದನ್ನು ತೋರಿಸ್ತೀನಿ. ನಾನು ನಿನ್ನೆ ಹೇರ್ ವಾಶ್ ಮಾಡಿರೋದು, ಯಾವುದೇ ರೀತಿ ಆಯಿಲ್ ಆಗಲಿ ಏನೂ ಹಚ್ಚಿಲ್ಲ. ಇವತ್ತೊಂದು ಹೇರ್ ಪ್ಯಾಕ್ ಅಪ್ಲೈ ಮಾಡಿ ಇವತ್ತು ಬಿಟ್ಟು ನಾಳೆ ಹೇರ್ ಆಯಿಲ್ ಅಪ್ಲೈ ಮಾಡೋಣ ಅಂತ ಇದ್ದೀನಿ. ಸೊ ಯಾವುದು ಹೇರ್ ಪ್ಯಾಕು ಯಾವ ರೀತಿ ಮಾಡ್ಕೋಬೇಕು ಅಂತ ತೋರಿಸ್ತೀನಿ ನಾನೀಗ. ಅಂದರೆ ಇದು ಸಿಂಪಲ್ ವೇ, ಜಸ್ಟ್ ಒಂದೇ ಇಂಗ್ರೀಡಿಯೆಂಟ್ ಸಾಕು, ಆರಾಮಾಗಿ ಹೇರ್ ಪ್ಯಾಕ್ ರೆಡಿ ಆಗುತ್ತೆ. ನಾನೀಗ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಸೊ ಇದನ್ನು ಕಟ್ ಮಾಡಿ ಪೇಸ್ಟ್ ಮಾಡಿಟ್ಕೊಂಡ್ರೆ ಹೇರ್ ಪ್ಯಾಕ್ ರೆಡಿ ಆಗುತ್ತೆ. ಅದಕ್ಕಿಂತ ಮುಂಚೆ ಒಂದು ಸ್ಮಾಲ್ ಡಿಸ್ಕಷನ್ ಮಾಡೋಣ. ಏನು ಅಂತಂದರೆ, ಈಗ ಸಿಕ್ಸ್ಟಿ ಡೇಸ್ ಚಾಲೆಂಜ್ ತೊಗೊಳ್ಳಿ ಅಂತ ಹೇಳಿದ್ರಲ್ಲ, ಅದು ಯಾವ ರೀತಿ ಅಂದರೆ ನಾವು ಹೇರ್ ಪ್ಯಾಕ್ಸ್ನ ಯಾವಾಗ ಅಪ್ಲೈ ಮಾಡಬೇಕು ಆ್ಯಂಡ್ ಹೇರ್ ಆಯಿಲ್ನ ಯಾವಾಗ ಅಪ್ಲೈ ಮಾಡಬೇಕು, ವಾರಕ್ಕೆ ಎಷ್ಟು ಸಲ ಸ್ನಾನ ಮಾಡಬೇಕು, ಶ್ಯಾಂಪು ಆಗಲಿ ಮತ್ತು ಶಿಗೆಕಾಯಿ ಪೌಡರ್ ಆಗಲಿ ನಾವು ಯಾವ್ದ್ಯಾವ್ದು ಯೂಸ್ ಮಾಡಬೇಕು ಅಂತ ಕೇಳಿದ್ದಾರೆ. ಅಂದರೆ ಈ ಒಂದು ವಿಡಿಯೋ ಯಾರಿಗೆಲ್ಲ ಅವಶ್ಯಕತೆ ಇದೆ ಅವರಿಗೆ ಮಾತ್ರ. ಅಂದರೆ ಎಲ್ರಿಗೂ ಕೂಡ ಎಲ್ಲದನ್ನು ನೋಡಿ ಕಲಿಯೋದಂತಲ್ಲ, ಎಲ್ರಿಗೂ ನಾವೆಲ್ಲ ಮಾಡ್ತಾ ಇದ್ದೀವಿ, ನಮಗೆಲ್ಲ ಬರುತ್ತೆ, ನೀವು ಹೇಳ್ಕೊಟ್ರೇನ ಬರೋದು, ಹಾಗೆ ಹೀಗೆ ಅಂತ ಇರ್ತಾರೆ. ಸೊ ಅವರಿಗೆಲ್ಲ ಈ ವಿಡಿಯೋ ಅಲ್ಲ. ಯಾರಿಗೆಲ್ಲ ನಾನು ಹೊಸ ಹೇರ್ ಪ್ಯಾಕ್ಸ್ನ ಟ್ರೈ ಮಾಡಬೇಕು, ನಾನು ಯಾವುದಾದ್ರೂ ಒಂದು ರೋಟೀನ್ ಫಾಲೋ ಮಾಡಬೇಕು, ಮತ್ತು ಏನಾದರೂ ಒಂದು ಹೊಸದಾಗಿ ನಾನು ಟ್ರೈ ಮಾಡಬೇಕು ಅಂದ್ಕೊಂಡಿರೋರಿಗೆ ಮಾತ್ರ ನಾನು ಈ ಒಂದು ಸಜೆಸ್ಟ್ ಮಾಡ್ತಾಯಿದ್ದೀನಿ. ಬೇರೆ ಎಲ್ಲರಿಗೂ ನಾನು ಮಾಡ್ತಾಯಿಲ್ಲ, ಸಾರಿ, ಓಕೆನಾ? ನೀವು ಮತ್ತೆ ಏನೇನೋ ತಿಳ್ಕೊಬೇಡಿ.
ಜಸ್ಟ್ ಯಾರಿಗೆಲ್ಲ ಅವಶ್ಯಕತೆ ಇದೆ ಅವರಿಗೆ ಮಾತ್ರ. ಈಗ ಇವತ್ತು ಮಂಡೇ ಅಂದ್ಕೊಳ್ಳಿ, ಮಂಡೇ ಟು ಸಂಡೇ, ಸೊ ಓಕೆನಾ, ಮಂಡೇ ಟು ಸಂಡೇ. ಈಗ ಮಂಡೇ ಇವತ್ತು ಅಂದ್ಕೊಂಡ್ರೆ ನಾನು ಈಗ ಮಂಡೇ ಒಂದು ಹೇರ್ ಪ್ಯಾಕ್ಸ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಆನಿಯನ್ ಹೇರ್ ಪ್ಯಾಕ್ಸ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಇವತ್ತು ಕಂಪ್ಲೀಟ್ ಬಿಟ್ಬಿಟ್ಟು ಚೆನ್ನಾಗಿ ಹೇರ್ ಪ್ಯಾಕ್ಸ್ನ ಅಪ್ಲೈ ಮಾಡಿ ನಾವು ಹೇರ್ ವಾಶ್ ಮಾಡಿ ಆದಮೇಲೆ ನೆಕ್ಸ್ಟ್ ಡೇ, ಇವಾಗ ಒಂದು ಸಂಜೆ ನಾವು ಇವತ್ತು ಹೇರ್ ವಾಶ್ ಮಾಡಿದ್ದೀವಿ ಅಂದರೆ ನಾಳೆ ಸಂಜೆಗೆ ಅಗೇನ್ ಆಯಿಲ್ ಅಪ್ಲೈ ಮಾಡಬೇಕು. ಸೊ ಆಯಿಲ್ ಅಪ್ಲೈ ಮಾಡಿ ಅವತ್ತು ನೈಟ್ ಕಂಪ್ಲೀಟ್ ಬಿಟ್ಟು ನೆಕ್ಸ್ಟ್ ಡೇಗೆ ಹೇರ್ ವಾಶ್ ಮಾಡಿ, ಅಗೇನ್ ನೆಕ್ಸ್ಟ್ ಡೇ ಕಂಪ್ಲೀಟಾಗಿ ಬಿಟ್ಬಿಟ್ಟು ಅದ್ರ ನೆಕ್ಸ್ಟ್ ಡೇ ಯಾವುದಾದ್ರೂ ನಿಮಗೆ ಹೇರ್ ಪ್ಯಾಕ್ಸ್ ಬೇಕು ಅಂದರೆ ಅಪ್ಲೈ ಮಾಡ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ವಾರದಲ್ಲಿ ಎರಡು ಸಲ ಹೇರ್ ಪ್ಯಾಕ್ಸ್ನ ಅಪ್ಲೈ ಮಾಡಿದ್ರೆ ಸಾಕಾಗುತ್ತೆ. ನಾನೇನು ತುಂಬ ಹೇರ್ ಪ್ಯಾಕ್ಸ್ನ ತೋರಿಸಿಲ್ಲ, ನಾನು ಯಾವ್ದ್ಯಾವುದು ಎಫೆಕ್ಟಿವ್ ರೆಮಿಡಿ ಇದೆಯೋ ಅದನ್ನು ಮಾತ್ರ ನಾನು ತೋರಿಸಿರೋದು. ಮೀನ್ಸ್ ಆನಿಯನ್ ಆಗಲಿ, ಆಲೋವೆರಾದಾಗಲಿ, ಮತ್ತು ಈ ಮೆಂತ್ಯ ಸೀಡ್ಸು, ಆನಿಯನ್ನು, ಮೊಸರು ಅದೆಲ್ಲ ಮಿಕ್ಸ್ ಮಾಡಿ ತೋರಿಸಿದ್ದೀನಿ. ಬೇರೆ ಯಾವುದ್ಯಾವುದೋ ತೋರಿಸಿಲ್ಲ. ನೀವು ಒಮ್ಮೆ ಯೂಟ್ಯೂಬ್ನ ಚೆಕ್ ಮಾಡಿ, ಅದರಲ್ಲಿ ಎಷ್ಟು ಬರುತ್ತೆ ಅಂದರೆ ಯಾವುದ್ಯಾವುದೋ ಬರುತ್ತೆ. ಫುಲ್ಲು ಮಿಕ್ಸ್ ಮಾಡಿ ನಾವು ಹಚ್ತಾ ಹೋದರೆ ಮತ್ತೆ ಅದು ಪ್ರಾಬ್ಲಮ್ ಆದರೆ ಅಥವಾ ಹೇರ್ ಫಾಲ್ ಆದರೆ ನಮಗೆ ತೊಂದರೆ ಆಗುತ್ತಲ್ವ. ಸೊ ಹಾಗಾಗಿ ನಾನು ಒಂದು, ಎರಡು ಅಥವಾ ಮೂರು ಅಷ್ಟೇ ಫ್ಲೇವರ್ದು ನಾನು ಯೂಸ್ ಮಾಡೋದು. ಸೊ ಈ ರೀತಿ ಒಂದು ಹೇರ್ ಕೇರ್ನ ನಾವು ಒಂದು ರೋ ಒಂದು ರೋಟೀನಾಗಿ ತೊಗೊಂಡ್ರೆ ನನ್ನ ಪ್ರಕಾರ ಹೇರ್ಸು ಸ್ವಲ್ಪನಾದರೂ ಗ್ರೋತ್ ಆಗುತ್ತೆ, ಜೊತೆಗೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಆ್ಯಂಡ್ ಹೇರ್ ಫಾಲ್ ಕಂಟ್ರೋಲ್ ಆಗೋದಕ್ಕೆ ಕೆಲವೊಂದು ಟಿಪ್ಸ್ ಇದ್ದಾವೆ, ನಾನು ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ಕೊಡ್ತೀನಿ. ಈಗ ಹೇರ್ ಪ್ಯಾಕ್ ರೆಡಿ ಮಾಡ್ಕೊಬಿಡೋಣ. ನಾನು ನಿನ್ನೆ ಹೇರ್ ವಾಶ್ ಮಾಡಿರೋದು. ಸೊ ನಾನು ರಾತ್ರಿ ಫುಲ್ಲು ಎಣೆದ್ಬಿಟ್ಟು ಈ ರೀತಿ ಮಡಚಿ ಕಟ್ಟಿದ್ದೆ. ಹಾಗಾಗಿ ನನ್ನ ಹೇರ್ಸ್ ಹೇಗಾಗಿದೆ ನೋಡಿ, ಫುಲ್ಲು ಒಂಥರ curly curly and rough rough ಥರ ಆಗಿದೆ. ನನ್ನ ಹೇರ್ಸು ಅಷ್ಟು ಸಾಫ್ಟು ಸಿಲ್ಕಿ ಶೈನ್ ಥರ ಇಲ್ಲ. ಅಂದರೆ ತುಂಬ ಟೈಪ್ಸ್ ಆಫ್ ಹೇರ್ಸ್ ಬರುತ್ತೆ. ಒಬ್ರದ್ದು ಫುಲ್ಲು ಸಾಫ್ಟ್ ಇರುತ್ತೆ, ಒಬ್ರದ್ದು ಫುಲ್ ನೈಸ್ ಇರುತ್ತೆ, ರಫ್ ಇರುತ್ತೆ ಆ್ಯಂಡ್ ಫ್ರಿಝಿ ಇರುತ್ತೆ, ಬೇರೆ ಬೇರೆ ಥರ ಹೇರ್ಸು. ನಂದು ನೋಡಿ ಈ ಟೈಪ್ಸು. ನಾನು ಫುಲ್ಲು ಎಣ್ಬಿಟ್ಟು ಕಟ್ಟಿದ್ದೆ. ಈಗ ನಾನು ಏರ್ ಪ್ಯಾಕ್ನ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಕೂದಲು ಏನಿರುತ್ತೆ ಅದ್ರದ್ದು ಸ್ವಲ್ಪ ಸಿಕ್ಕು ತೆಗೆದ್ಬಿಡಬೇಕು. ಆ ಸಿಕ್ಕು ತೆಗೆದ್ರೆ ನಾವು ಹೇರ್ ಪ್ಯಾಕ್ಸ್ನ ಹಚ್ಚಬೇಕಾದ್ರೆ ಕೈ ಈ ರೀತಿ ಮಸಾಜಿಗೆ ಮತ್ತು ಕೂದಲಿಗೆಲ್ಲ ಸಿಕ್ಕಾಕೊಂಡು ಆವಾಗ ರಫ್ ಏನಾದರೂ ಇದ್ದರೆ, ಸಿಕ್ಕು ಫ್ರಿಝಿ ಗಂಟೆ ಏನಾದರೂ ಇದ್ದರೆ ಆವಾಗ ಕೂದಲು ಸ್ವಲ್ಪ ಕಿತ್ಕೊಂಡು ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಫಸ್ಟೇ ಹೇರ್ಸ್ ಹೇರ್ಸಲ್ಲಿ ಏನೇನು ಸಿಕ್ಕಿದೆ ಅದನ್ನು ತೆಗೆದ್ರೆ ಆಮೇಲೆ ಕೂದಲು ಉದುರೋದು ಸ್ವಲ್ಪನಾದರೂ ಕಡಿಮೆ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಸೊ ಈಗ ಸಿಕ್ ತೆಗೆದ್ಬಿಡ್ತೀನಿ.
ಈ ರೀತಿ ಎರಡು ಭಾಗ ಮಾಡಿಕೊಂಡು ಕೂದಲನ್ನ ನಾನು ಎರಡೂ ಕಡೆನೂ ಸ್ವಲ್ಪ ಸ್ವಲ್ಪ ಸಿಕ್ಕೇನಿರುತ್ತೆ ಅದನ್ನು ರಿಮೂವ್ ಮಾಡ್ತೀನಿ. ಯಾವಾಗಲೂ ಕೂಡ ಅಷ್ಟೇ, ಹೇರ್ ಆಯಿಲಿಂಗ್ ಮಾಡೋದಕ್ಕಿಂತ ಮುಂಚೆ ಕೂಡ ಹೇರಲ್ಲಿರೋ ಸಿಕ್ಕನ್ನ ರಿಮೂವ್ ಮಾಡ್ತೀನಿ. ಆ್ಯಂಡ್ ಹೇರ್ ಪ್ಯಾಕ್ಸ್ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಕೂಡ. ಸೊ ಕೂಮ್ ತೊಗೊಂಡಿದ್ದೀನಿ. ದೊಡ್ಡ ಕೂಮಿದ್ರೂ ಕೂಡ ಒಳ್ಳೆಯದು, ಬಟ್ ಆ ಕೂಮು ಎಲ್ಲೋ ಮಿಸ್ ಆಗಿದೆ, ಹಾಗಾಗಿ ನಾನು ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಒಮ್ಮೆ ಸಿಕ್ ತೆಗ್ದಿದ್ದೀನಿ. ನೋಡಿ, ನನ್ನ ಕೂದಲು ಎಷ್ಟು ರಫ್ ಇದೆ, ನಾನು ಯಾವ ರೀತಿ ಸಿಕ್ ತೆಗಿತೀನಿ. ಇಲ್ಲಿಂದ ತುದಿಯಿಂದ ಸ್ಟಾರ್ಟ್ ಮಾಡ್ಕೊಂಡು ಹೋದರೆ ಅಷ್ಟು ಏನು ಕೂದಲು ಉದ್ರಲ್ಲ ಅನಿಸುತ್ತೆ. ಕಾಣಿಸ್ತಾ ಇದೆಯಾ ನೋಡಿ, ಇಷ್ಟು ಹೇರ್ ಫಾಲ್ ಆಗಿದೆ. ಅಂದರೆ ಇಷ್ಟು ಬೀಳುತ್ತೆ, ಅದೇನು ನಾರ್ಮಲು, ಅದು ಪ್ರತಿಯೊಬ್ಬರಿಗೂ ಆಗುತ್ತೆ. ಒಂದು ಕೂದಲು ಉದ್ರದಂಗೆ ಯಾರಿಗೂ ಇರೋದಿಲ್ಲ. ಸೊ ಇಷ್ಟು ಹೇರ್ ಫಾಲ್ ಆಗಿದೆ. ಈಗ ಹೇರ್ ಪ್ಯಾಕ್ಸ್ನ ಅಪ್ಲೈ ಮಾಡ್ಕೊಬಿಡ್ತೀನಿ.
ನಾನೇನು ಆನಿಯನ್ ಜ್ಯೂಸನ್ನ ರೆಡಿ ಮಾಡಿಟ್ಕೊಂಡಿದ್ದೆ, ಅದು ನೀಟಾಗಿ ಫಿಲ್ಟರ್ ಮಾಡಿಕೊಂಡು, ಅಂದರೆ ನೀಟಾಗಿ ಅದರದ್ದು ದಳಗಳೇನಿರುತ್ತೆ ಅದನ್ನೆಲ್ಲ ಫಿಲ್ಟರ್ ಮಾಡಿಕೊಂಡು ನಾನು ಖಾಲಿ ಜ್ಯೂಸ್ ಮಾತ್ರ ತೊಗೊಂಡಿದ್ದೀನಿ. ಸೊ ನೀವು ಫಿಲ್ಟರ್ ಮಾಡ್ಕೊಳೋದಕ್ಕೆ ಈಗ ಸೊಳ್ಳೆ ಪರದೆ ಆ ರೀತಿ ಒಂದು ಬಟ್ಟೆ ಇರುತ್ತಲ್ಲ, ಅದನ್ನು ಯೂಸ್ ಮಾಡಿ ಆರಾಮಾಗಿ ನಮಗೆ ಜಾಸ್ತಿ ಜ್ಯೂಸ್ ಸಿಗುತ್ತೆ, ನೀಟಾಗಿ ಅದರಲ್ಲಿ ಎಕ್ಸ್ಟ್ರಾಕ್ಟ್ ಆಗುತ್ತೆ. ಸೊ ಹಾಗಾಗಿ ನಾನು ಜ್ಯೂಸನ್ನ ಎಕ್ಸ್ಟ್ರಾಕ್ಟ್ ಮಾಡಿಕೊಂಡು ಒಂದು ಸ್ಪ್ರೇ ಬಾಟಲಲ್ಲಿ ಹಾಕ್ಕೊಂಡು ಜಸ್ಟ್ ನಾನು ಸ್ಕ್ಯಾಲ್ಪಿಗೆ ಮಾತ್ರ ಇಲ್ಲಿ ಸ್ಪ್ರೇ ಮಾಡ್ಕೋತಾ ಇದ್ದೀನಿ. ನಾವು ಕಂಪ್ಲೀಟಾಗಿ ಆ ಒಂದು ಆನಿಯನ್ ಏನು ತೊಗೊಂಡಿರ್ತೀವಿ ಅದನ್ನು ರುಬ್ಬಿಟ್ಟು ನಾವು ಫುಲ್ಲು ಹಾಕ್ಬೋದು, ಆ ಆರ್ ಜ್ಯೂಸ್ ಮಾತ್ರ ಹಾಕ್ಕೋಬೋದು. ನಾನಿಲ್ಲಿ ಜಸ್ಟ್ ಜ್ಯೂಸನ್ನ ಮಾತ್ರ ತೊಗೊಂಡಿದ್ದೀನಿ. ಅದಕ್ಕೆ ನಾವು ಯೂಸ್ ಮಾಡೋ ಆಯಿಲ್ನ ಮಾತ್ರ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಅಂದರೆ ನೀವು ಯಾವ ಆಯಿಲ್ಗೆ ಅಡ್ಜಸ್ಟ್ ಆಗಿದ್ದೀರಾ, ಆ ಆಯಿಲಿಂದ ನಿಮಗೆ ಗುಡ್ ರಿಸಲ್ಟ್ ಸಿಗ್ತಾ ಇರುತ್ತಲ್ಲ, ಸೊ ಆ ಆಯಿಲ್ನ ನೀವು ಆ ಒಂದು ಆನಿಯನ್ ರಸಕ್ಕೆ ಸ್ವಲ್ಪ ಹಾಕ್ಕೊಂಡು ಒಂದು ಸ್ಪ್ರೇ ಬಾಟಲ್ ಅಥವಾ ಕೈಯಲ್ಲೇ ಹಾಕೋ ಹಾಗಿದ್ರೆ ಕೈಯಲ್ಲಿ, ಅಥವಾ ಏನಾದರೂ ಕಾಟನ್ ತೊಗೊಂಡು ಹಾಕೋ ಹಾಗಿದ್ರೆ ಕಾಟನಲ್ಲಿ ಹಾಕ್ಕೋಬೋದು.
ನಾನು ನನ್ನ ಒಂದು ಸ್ಕ್ಯಾಲ್ಪಿಗೆ ಯಾವ ಆಯಿಲ್ ಯೂಸ್ ಮಾಡ್ತೀನಿ ಅದನ್ನು ಮಾತ್ರ ಮಿಕ್ಸ್ ಮಾಡಿ ಹಾಕೋತೀನಿ. ಬೇರೆ ಬೇರೆ ಆಯಿಲ್ನೆಲ್ಲ ನಾನು ಮಿಕ್ಸ್ ಮಾಡಿ ಯೂಸ್ ಮಾಡಲ್ಲ. ಸೊ ಈ ರೀತಿಯಾಗಿ ಸ್ಪ್ರೇ ಬಾಟಲ್ನ ಒಂದು ಸಹಾಯದಿಂದ ನಾನು ಕಂಪ್ಲೀಟಾಗಿ ನನ್ನ ಸ್ಕ್ಯಾಲ್ಪಿಗೆಲ್ಲ ಹಾಕ್ಕೊಂಡು ಸ್ವಲ್ಪ ಹೊತ್ತು ಮಸಾಜ್ ಕೊಡ್ತೀನಿ. ಆಮೇಲೆ ಉಳಿದಿತ್ತು ಸ್ವಲ್ಪ ಮುಂದೆ ಸ್ಪ್ಲಿಟ್ ಹೇರ್ಸ್ ಆಗುತ್ತಲ್ಲ, ಅಂದರೆ ಕೂದಲಿನ ತುದಿ ಭಾಗ ಏನಿರುತ್ತೆ ಅಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ಅಪ್ಲೈ ಮಾಡ್ತೀನಿ ನಾನು ಈ ಒಂದು ಜ್ಯೂಸನ್ನ. ನಾವು ಯಾವ ರೀತಿ ಈ ಒಂದು ಸ್ಪ್ರೇನ ಹಾಕ್ತೀವಿ ಅದೇ ರೀತಿ ನೀಟಾಗಿ ಮಸಾಜ್ ಕೊಡಬೇಕಾಗುತ್ತೆ ಲೈಟಾಗಿ. ಆ್ಯಂಡ್ ಕೂದಲು ಉದುರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಹೇರ್ ಪ್ಯಾಕ್ಸ್ ಅಥವಾ ಹೇರ್ ಮಾಸ್ಕ್ ಅಥವಾ ಎನಿ ಹೇರ್ ಸ್ಪ್ರೇ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಕೂದಲಿನ ಸಿಕ್ ತೆಗೆದು ಆಮೇಲೆ ಅಪ್ಲೈ ಮಾಡಿದ್ರೆ ಹೇರ್ ಲಾಸ್ ಆಗೋದು ಸ್ವಲ್ಪ ಕಡಿಮೆ ಆಗುತ್ತೆ. ನನ್ನ ಒಂದು ರೋಟೀನಲ್ಲಿ ನಾನು ಆಯಿಲ್ ಹಾಕೋಕ್ಕಿಂತ ಇದು ಇವತ್ತಿನ ನನ್ನ ಹೇರ್ ಪ್ಯಾಕ್ ರೋಟೀನ್ ಆಗಿತ್ತು. ಸೊ ಆನಿಯನ್ನು ತುಂಬ ಒಳ್ಳೆ ಎಫೆಕ್ಟಿವ್ ರೆಮಿಡಿ, ಯಾರಾದರೂ ಟ್ರೈ ಮಾಡಬೇಕು ಅಂತಿದ್ದರೆ ಆರಾಮಾಗಿ ಟ್ರೈ ಮಾಡಿ. ನೀವು ನೋಡಿರ್ಬೋದು, ತುಂಬ ಶ್ಯಾಂಪೂ ಆಗಲಿ ಅಥವಾ ಕಂಡೀಷ್ನರ್ ಆಗಲಿ ಇನ್ನೊಂದಾಗಲಿ ತುಂಬ ಆಯಿಲ್ ಸಹ ಆನಿಯನ್ ಫ್ಲೇವರ್ ಆಯಿಲೇ ಬರ್ತಾಯಿದೆ. ಹಾಗಾಗಿ ಆನಿಯನ್ನ ವಾರದಲ್ಲಿ ಒಂದು ಸಲ ಅಥವಾ ಹದಿನೈದು ದಿನಕ್ಕೆ ಒಂದು ಸಲ ಹೇರ್ ಪ್ಯಾಕ್ ಆಗಿ ಯೂಸ್ ಮಾಡಿ, ಅದು ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಅಂತ ನನಗೆ ಸ್ವತಃ ಎಕ್ಸ್ಪೀರಿಯನ್ಸ್ ಆಗಿದೆ. ಓಕೆ, ಏರ್ ಪ್ಯಾಕ್ಸ್ ಮಧ್ಯೆ ಒಂದು ಸಣ್ಣ ಬ್ರೇಕ್. ಬನ್ನಿ ಒಂದು ಒಳ್ಳೆ ರೆಸಿಪಿ ಮಾಡ್ಕೊಂಡು ಬರೋಣ. ನಾನಿಲ್ಲಿ ಕೆ ಎಫ್ ಸಿ ಚಿಕನ್ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಬೇಕೋ ಆ ಇಂಗ್ರೀಡಿಯೆಂಟ್ ಎಲ್ಲ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಚಿಕನ್ನು ಜೊತೆಗೆ ಎಲ್ಲ ಸ್ಪೈಸಸ್ಸು ಮಿಕ್ಸು ಇನ್ಕ್ಲೂಡಿಂಗ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಆ್ಯಂಡ್ ಅದನ್ನು ಮ್ಯಾರಿನೇಟ್ ಮಾಡಲಿಕ್ಕೆ ಅಂದರೆ ಡಿಪ್ ಮಾಡಲಿಕ್ಕೆ ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಸೊ ಚಿಕನ್ನ ಆ ಸ್ಪೈಸಸ್ ಹಾಕಿ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನಿಲ್ಲಿ. ಜೊತೆಗೆ ಎರಡು ಎಗ್ನ ಫುಲ್ಲು ಕಲಸಿ ಒಂದು ಪೇಸ್ಟ್ ರೀತಿ ಮಾಡಿ ಇಟ್ಟಿದ್ದೀನಿ. ಸಿಂಪಲ್, ಬೇರೆ ಏನಿಲ್ಲ. ಈಗ ಚಿಕನ್ನ ಫಸ್ಟು ನಾವು ಈ ಒಂದು ಫ್ಲೋರಿಗೆ ಡಿಪ್ ಮಾಡಿ, ಆಮೇಲೆ ಮತ್ತೆ ಎಗ್ಗಿಗೆ ಒಂದು ಸಲ ಡಿಪ್ ಮಾಡಿ, ಅಗೇನ್ ಫ್ಲೋರಿಗೆ ಡಿಪ್ ಮಾಡಿ ಸ್ವಲ್ಪ ನಾವು ಈ ಥರ ಒದ್ರಿದ್ರೆ ಒಂಥರ ಕ್ರಿಸ್ಪಿ ಕ್ರಿಸ್ಪಿ ಬರುತ್ತೆ. ಇದನ್ನು ಎಣ್ಣೆಯಲ್ಲಿ ಫ್ರೈಡ್ ಮಾಡಿಟ್ಟಿದ್ರೆ K F C chicken ready. ನನಗೆ ಆಲ್ಮೋಸ್ಟ್ ಕ್ರಿಸ್ಪಿ ಚಿಕನ್ ಇಷ್ಟ ಆಗುತ್ತೆ, ಅಂದರೆ ಕೊರಿಯನ್ ಸ್ಟೈಲ್ ಕ್ರಿಸ್ಪಿ ಚಿಕನ್ ಇಷ್ಟ ಆಗುತ್ತೆ. ಕೆ ಎಫ್ ಸಿದು ಕೂಡ ಒಮ್ಮೆ ಟೇಸ್ಟ್ ಮಾಡಿದ್ದೀನಿ, ಅದು ಒಂಥರ ಡಿಫ್ರೆಂಟು, ನಾನು ಮಾಡಿರೋದೇ ಒಂಥರ ಡಿಫ್ರೆಂಟಾಗಿ ಬಂದಿದೆ. ಓಕೆ, ಚಿಕನಲ್ಲಿ ಈ ಥರ ಕ್ರಿಸ್ಪಿ ಚಿಕನ್ ಮಾಡ್ಕೊಂಡು ತಿಂದರೆ ಏನೋ ಒಂಥರ ಸೂಪರ್ ಟೇಸ್ಟ್ ಇರುತ್ತೆ.
ಸೊ ಈ ರೀತಿ ಬಂದಿದೆ ಕ್ರಿಸ್ಪಿಯಾಗಿ. ನಾನು ಜಾಸ್ತಿ ಫ್ರೈಡ್ ಮಾಡಿದ್ದೀನಿ, ಸೊ ಕ್ರಿಸ್ಪಿ ಕ್ರಿಸ್ಪಿಯಾಗಿರಲಿ ಅಂತ.
ಸೊ ಫಸ್ಟು ಒಂದು ಸಿಕ್ಸ್ಟಿ ಡೇಸ್ ಚಾಲೆಂಜ್ ತೊಗೊಳ್ಳೋದಾದರೆ ಫಸ್ಟು ಬಂದು ನಾವು ಹೇರ್ ಪ್ಯಾಕ್ಸ್ನ ಅಪ್ಲೈ ಮಾಡೋದು ವಾರದಲ್ಲಿ ಎರಡು ಸಲ ಅಥವಾ ಮೂರು ಸಲ. ಸೊ ಹೇರ್ ಪ್ಯಾಕ್ಸ್ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ನಾವು ಸ್ವಲ್ಪ ಕೂದಲಲ್ಲಿರೋ ಸಿಕ್ಕು ಈ ರೀತಿ ಕೈಯಲ್ಲಾದರೂ ತೆಗಿಬೋದು, ಲೈಕ್ ಈ ರೀತಿ ಕೈಯಲ್ಲಾದರೂ ತೆಗಿಬೋದು ಸಿಕ್ಕನ್ನ. ಇಲ್ಲ ನಾವು ಕೂಮ್ ಯೂಸ್ ಮಾಡ್ತೀವಂದರೆ ಕೂಮ್ ಯೂಸ್ ಮಾಡ್ಕೊಂಡಾದರೂ ಸಿಕ್ ತೆಗಿಬೇಕು ಲೈಟಾಗಿ, ಆಗ ಸ್ವಲ್ಪ ಹೇರ್ ಲಾಸ್ ಆಗುತ್ತೆ. ಅದಾದ ನಂತರ ನಾವು ಹೇರ್ ಪ್ಯಾಕ್ಸ್ನ ಅಪ್ಲೈ ಮಾಡಿಕೊಂಡು ಹೇರ್ ವಾಶ್ ಮಾಡ್ಕೋಬೇಕು. ಹೇರ್ ವಾಶ್ ಮಾಡೋ ಟೈಮಲ್ಲಿ ಯಾವುದಾದ್ರು ಒಂದು ಒಳ್ಳೆ ಕಂಡೀಷ್ನರ್ ಯೂಸ್ ಮಾಡಿ. ಕಂಡೀಷ್ನರು ನಮ್ಮ ಕೂದಲನ್ನ ನೈಸು ಮತ್ತು ನರಿಷ್ಮೆಂಟ್ ಮಾಡುತ್ತೆ, ಜೊತೆಗೆ ಫ್ರಿಜ್ಜು ಸಿಕ್ಕು ಏನಿರುತ್ತೆ ಅದನ್ನು ಕಂಟ್ರೋಲ್ ಮಾಡುತ್ತೆ. ಆ್ಯಂಡ್ ಹೇರ್ ವಾಶ್ ಮಾಡೋ ಟೈಮಲ್ಲೂ ಕೂಡ ನಾವು ಈ ರೀತಿ ಎರಡು ಭಾಗ ಮಾಡಿಕೊಂಡು ಈ ರೀತಿ ಮಸಾಜ್ ಮಾಡೋ ರೀತಿಯಲ್ಲಿ ಹೇರ್ನ ನಾವು ವಾಶ್ ಮಾಡೋದ್ರಿಂದ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಕೆಲವೊಬ್ಬರು ಹೇರ್ಸ್ನ ಫುಲ್ಲು ಈ ರೀತಿ ಮೇಲೆತ್ತಿ ಹೇರ್ ವಾಶ್ ಮಾಡ್ತಾರೆ, ಅದು ಅವ್ರವ್ರ ಅಭ್ಯಾಸ, ಬಟ್ ಅದು ತಪ್ಪು ಅಂತ ಹೇಳೋದಿಲ್ಲ. ಬಟ್ ನಾನು ಯಾವ ರೀತಿ ಮಾಡ್ತೀನಿ ಅಂದರೆ ಕೂದಲನ್ನ ಎರಡು ಭಾಗ ಈ ರೀತಿ ಮಾಡಿಕೊಂಡು ಲೈಕ್ ಈ ರೀತಿ ಈ ರೀತಿ ಹೇರ್ ವಾಶ್ ಮಾಡಿ ಕೂದಲನ್ನ ಈ ರೀತಿ ಹೇರ್ ವಾಶ್ ಮಾಡಿಕೊಂಡ್ರೆ ಮುಗಿಯುತ್ತೆ. ಆವಾಗೂ ಕೂಡ ನಾವು ಸ್ವಲ್ಪ ಸಾಫ್ಟು ಮತ್ತು ನಿಧಾನಕ್ಕೆ ಮಾಡಿದ್ರೆ ಆವಾಗೂ ಕೂಡ ಹೇರ್ ಲಾಸ್ ಅಷ್ಟೇನಾಗೋದಿಲ್ಲ.
ನಾವು ಹೇರ್ ವಾಶ್ ಮಾಡೋ ಟೈಮಲ್ಲಿ ಸ್ವಲ್ಪ ಕಂಡೀಷ್ನರ್ ಯೂಸ್ ಮಾಡಿಕೊಂಡ್ರೆ ಸ್ವಲ್ಪ ಫ್ರಿಜ್ ಕಂಟ್ರೋಲ್ ಆಗುತ್ತೆ. ನಾನು ಇಲ್ಲಿ ಹೇರ್ ವಾಶ್ ಆದಮೇಲೆ ಒಂದು ಸಲ ಆಲೋವೆರಾ ಜೆಲ್ ಅಪ್ಲೈ ಮಾಡ್ತೀನಿ, ಇಲ್ಲಾಂದರೆ ಹೇರ್ ಸಿರಮ್ನ ಅಪ್ಲೈ ಮಾಡ್ಕೋತೀನಿ. ಈ ವಿಡಿಯೋ ಬಂದು ನೆಕ್ಸ್ಟ್ ಡೇ ವಿಡಿಯೋ ಆಗಿರುತ್ತೆ. ಅಂದರೆ ನಾನು ನಿನ್ನೆ ಹೇರ್ ಪ್ಯಾಕ್ ಅಪ್ಲೈ ಮಾಡಿದ್ನಲ್ಲ, ಸೊ ಒಂದು hair mask, hair spray, hair mask apply ಮಾಡಿದ್ನಲ್ಲ, ಇದು ಬಂದು ನೆಕ್ಸ್ಟು ಆಯಿಲಿಂಗ್ ಮಾಡ್ತಾಯಿದ್ದೀನಿ. ನಾನು ಸಂಜೆ ಟೈಮಲ್ಲಿ ಆಯಿಲಿಂಗ್ ಮಾಡ್ತಾಯಿದ್ದೀನಿ. ಅಂದರೆ ನಾನು ಯಾವುದು ಸ್ಪೆಸಿಫಿಕ್ಕಾಗಿ ಆಯಿಲ್ ಯೂಸ್ ಮಾಡ್ತೀನೋ ಅದನ್ನು ಮಾತ್ರ ನಾನು ಯೂಸ್ ಮಾಡ್ತಾಯಿದ್ದೀನಿ. ಕಂಪ್ಲೀಟಾಗಿ ಸ್ಕ್ಯಾಲ್ಪಿಗೆಲ್ಲ ಹಾಕ್ಕೊಂಡು ನೆಕ್ಸ್ಟು ಸ್ವಲ್ಪ ಹರಳೆಣ್ಣೆ ಬೇಕು ಅಂದರೆ ನೆತ್ತಿ ಮೇಲೆ ಸ್ವಲ್ಪ ಹರಳೆಣ್ಣೆ ಹಾಕೋತಾ ಇದ್ದೀನಿ ನಾನಿಲ್ಲಿ. ಫುಲ್ಲು ಆಯಿಲೆಲ್ಲ ಮಾಡಿದ ಮೇಲೆ ನೋಡಿ, ನಾನು ಈ ರೀತಿ ಕೈಯಿಂದ.
ಸ್ವಲ್ಪ ಸಿಕ್ ತೆಗಿತೀನಿ. ಯಾವುದೇ ಕಾರಣಕ್ಕೂ ನಾನು ಕೂಮ್ನ ಯೂಸ್ ಮಾಡಲ್ಲ. ಅಂದರೆ ಆಯಿಲ್ ಮಾಡಿದ್ದಾಗ ಆಯಿಲ್ ಮಾಡೋದಕ್ಕಿಂತ ಮುಂಚೆನೇ ನಾನು ಒಂದು ಸಲ ಲೈಟಾಗಿ ಸಿಕ್ಕೇನಿರುತ್ತೆ ಅದನ್ನು ತೆಗೆದಿರ್ತೀನಿ. ಆಮೇಲೆ ಆಯಿಲ್ ಅಪ್ಲೈ ಮಾಡಿ ಡೈರೆಕ್ಟಾಗಿ ಸ್ವಲ್ಪ ಕೈಯಿಂದ ಸಿಕ್ ತೆಗೆದು ಫುಲ್ಲು ಕೂದಲನ್ನ ಎಣೆದು ಮಡಚಿ ಹಾಕ್ತೀನಿ. ನನಗೆ ಹೇರ್ ವಾಶ್ ಮಾಡಿ ಆದಮೇಲೆ ಫ್ರೀ ಹೇರ್ ಅಂತ ಎಲ್ಲ ಬಿಡೋಲ್ಲ ನಾನು. ಜಸ್ಟ್ ನಾನು ಹೇರ್ನ ಫುಲ್ಲು ಟೈಟಾಗಿ ಕಟ್ತೀನಿ, ಅಂದರೆ ಎಣೆದು ಕಟ್ತೀನಿ. ಆಯಿಲ್ ಹಾಕಿದ್ರೂ ಕೂಡ ಅಷ್ಟೇ, ಆಯಿಲ್ ವಿತೌಟ್ ಆಯಿಲು ಕೂಡ ಕೂದಲನ್ನ ಎಣೆದು ಕಟ್ಟಿ ಮಲಗೋ ಅಭ್ಯಾಸ ನಂದು. ನಾನು ಯಾವ ರೀತಿ ಜಡೆ ಎಣೆದು ಕಟ್ತೀನಿ ಅಂತ ಒಂದು ಸ್ಮಾಲ್ ವಿಡಿಯೋ ರೆಕಾರ್ಡ್ ಮಾಡಿಟ್ಟಿದ್ದೀನಿ, ನೋಡ್ಕೊಂಡು ಬನ್ನಿ. ನೋಡಿದ್ರಲ್ವಾ, ಈ ರೀತಿಯಾಗಿ ನಂದು ಒಂದು ಹೇರ್ ಪ್ಯಾಕ್ ರೋಟೀನ್ ಇತ್ತು. ಎರಡು ದಿನದ ವಿಡಿಯೋ ಶೂಟ್ ಶೂಟ್ ಮಾಡಿ ಇಟ್ಟಿದ್ದೀನಿ. ಸೊ ಕೂದಲನ್ನ ಎಣೆದು ಫುಲ್ಲು ಮೇಲೆ ಕಟ್ಟಿದ್ದೀನಿ ಆ್ಯಂಡ್ ಇಷ್ಟು ಹೇರ್ ಲಾಸ್ ಆಗಿದೆ. ಕೂಮ್ ಹಾಕಿದರೆ ಇನ್ನೂ ಸ್ವಲ್ಪ ಬರ್ತಿತ್ತು, ಬಟ್ ನಾನು ಕೂಮ್ ಹಾಕಿಲ್ವಲ್ಲ, ಇಷ್ಟು ಹೇರ್ಸು ಲಾಸ್ ಆಗಿದೆ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ಇದು ನನ್ನ ಕಂಪ್ಲೀಟ್ ಹೇರ್ ಕೇರ್ ಒಂದು ವಿಡಿಯೋ ಆಗಿತ್ತು. ಇದು ನನ್ನ ಒಂದು ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ನಾನೇನು ಯೂಸ್ ಮಾಡಿದ್ದೀನೋ ಅದನ್ನು ಹೇಳಿದ್ದೀನಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಸಾರಿ.